ಅದನ್ನು ಇಲ್ಲಿ ಇದ್ರಾಗ ಹಚ್ಚಪ್ಪ, ಇಲ್ಲಿ ಇದ್ರಾಗ ಹಚ್ಕೋ. ತೊಳೀರಿ, ನೀಟಾಗಿ ತೊಳೀರಿ. ತೊಳ್ದಿರಿ. ಓಕೆ, ಆ ಬೇರುಗಳನ್ನು ಅಬ್ಸರ್ವ್ ಮಾಡಿರಿ. ಹಂಗೆ ಸ್ವಲ್ಪ ಹಿಂಗೆ ಹಿಂಗೆ ಕೊಡೋಕೆ ಹಿಂಗೆ ನೀರು ಅಷ್ಟು ಇದಾಗಲಿ. ಈ ಪೂಜಾನ್ ಕೈಯಾಗಿರೋ ಬೇರು ಫಸ್ಟ್ ನೋಡೋಣ. ಈ ಬೇರು ಅಬ್ಸರ್ವ್ ಮಾಡಿರಿ. ಏಕ ಒಂದು ಬೇರದ ಇಲ್ಲ ಹರಡ್ಕೊಂಡಿದ್ದ ಬೇರೆ ಅದ. ಒಂದು ಬೇರಿಗೆ ಸಣ್ಣ ಸಣ್ಣ ಇವು ಅದ ನೋಡ್ರಿ. ಮತ್ತೆ ಸ್ವಲ್ಪ ಪೆನ್ ತಗೊಳ್ರ. ಇಲ್ಲಿ ನೋಡ್ರಿ, ಇಲ್ಲಿ ಸಣ್ಣ ಸಣ್ಣ ಇವು ಅದ ನೋಡ್ರಿ. ಇಲ್ಲಿ ಇಲ್ಲಿ ಸಣ್ಣ ಸಣ್ಣ ಇದಾವ ಇಲ್ಲಿ. ಆಮೇಲೆ ಎಲ್ಲಿ ಹಾಂ, ಇಲ್ಲಿ ಸಣ್ಣ ಸಣ್ಣ ಇವೆಲ್ಲ ಕಾಣ್ತಾ ಇದಾವ. ಇವು ಸಣ್ಣ ಸಣ್ಣ, ಇದು ಮೇನ್ ಬೇರ್ ಇದೆ, ಹೌದಾ? ಇದು ಮೇನ್ ಬೇರ, ಇದು ದೊಡ್ಡದು, ಇದು ಮೇನ್ ಬೇರ ಇದು. ಇದ್ರ ಜೊತೆಗೆ ಇವು ಸಣ್ಣ ಸಣ್ಣ ಇವು ಅದಾವ ಇಲ್ಲಿ, ಹೌದಾ? ಇವುಗಳನ್ನು ಬೇರು ರೋಮಗಳು ಅಂತ ಕರೀತಾರೆ. ಏನಂತಾರೆ ಇವಕ್ಕೆ? ಬೇರು ರೋಮಗಳು ಅಂತ ಕರೀತಾರೆ. ಇದು ಮೇನ್ ಬೇರು, ಅದಕ್ಕೆ ತಕ್ಕಂಗೆ ಮತ್ತೆ ಸಣ್ಣ ಸಣ್ಣ ಬೇರುಗಳು ಅಂತೇಳಿ. ಸಣ್ಣ ಸಣ್ಣ ಅದ ನೋಡಿ, ಮತ್ತೆ ಕೂದಲ್ನಂಗೆ ಎಳೆಗಳದಾವ, ಕೂದಲ್ನಂಗೆ ಎಳೆಗಳದಾವಿಲ್ಲ. ಇವು ಮೇನ್ ಬೇರೆ. ಇದು ಒಂದು ಉದ್ದಕ್ಕೈತಿ. ಹುಲ್ಲೊಂದು ಕೇಳ್ರಿ, ಹುಲ್ಲು ನೋಡ್ರಿ ಬರೀ ಅಲ್ಲೇ ಇರ್ತೈತಿ. ಹುಲ್ಲಿನ ಬೇರು, ಹುಲ್ಲೊಂದು ಕಿತ್ತು ಬಿಡ್ರಿ, ತೋರಿಸ್ಬಿಡ್ತೇನೆ ನಿಮ್ಗೆ. ಈ ಬೇರು ಅಬ್ಸರ್ವ್ ಮಾಡ್ರಿ, ಹುಲ್ಲಿಂದ ಬೇರು ಅಲ್ಲೇ ಇದೆ. ಇಲ್ಲಿಂದನ ಇದೇನು ಮೇನ್ ಗಡ್ಡೆ ಐತಲ್ಲ, ಇಲ್ಲಿಂದನ ಹರಡ್ಕೊಂಡೈತಿ, ಹೌದಾ? ಬಟ್ ನಿಮ್ಮ ಕೈಯಾಗಿರೋವೆಲ್ಲ ಹೆಂಗಿದಾವು? ದೊಡ್ಡ ದೊಡ್ಡ ತಾಯಿ ಉದ್ದಕ್ಕೆ ಒಂದು ಬೇರು ಬಂದಿರ್ತೈತಿ, ಇವೆಲ್ಲ ಹರಡ್ಕೊಂಡವು. ಇಲ್ಲೂ ಹಾಗೆ ಕೂಡ, ಇದು ಕೂಡ ಹರಡ್ಕೊಂಡಿದ್ದೈತಿ, ಹೌದಾ ಇಲ್ಲ? ಇದ್ರಾಗೂ ಕೂಡ ಅಷ್ಟೇ. ಇದು ನೋಡಿ, ಇದು ಮತ್ತು ಹುಲ್ಲು ಎಲ್ಲ ಬೇರುಗಳು ಇಲ್ಲಿಂದನ ಬಂದಿದಾವೆ, ಕರೆಕ್ಟಾ? ಇದೆಲ್ಲ ಯಾವುದಿದೆ? ತಂತು ಬೇರೆ ಇದೆ. ಇದು ತಂತು ಬೇರೆ ಇಲ್ಲಿದೆ ಅಲ್ಲ, ಇದು ತಾಯಿ ಬೇರಿಂದ ಇದೆ. ಇದು ನೋಡ್ರಿ ಎಷ್ಟು ದೊಡ್ಡದದ, ಹೌದಾ? ಬಟ್ ಮೇನ್ ಇರೋದೇನು? ರೋಮಗಳು.